ಚಕ್ಲಿ ಹಿಟ್ ಹದ ಇರೋದಕ್ಕೆ ಎಷ್ಟು ಜಲ್ದಿ ಜಲ್ದಿ ಮಾಡೋವಾಗತ್ತಾವ ನೋಡು. ಸಾಕು ತಗೋ, ಸಣ್ಣ ಸಣ್ಣ ಮಾಡಿ ನಡೀತೈತಿ. ದೊಡ್ಡವ್ ಮಾಡೀವಿ, ಲಾಸ್ಟಿಗೆ ಹೆಂಗ್ ಮಾಡಿದ್ರು ತಿಂದು ಖಾಲಿ ಮಾಡ್ತಾರ. ಭಾಳ ಸಣ್ಣವ ಆದವ ಏನೋ ರೀ ಇವು. ಇರ್ಲಿ ತಗೊಳವ, ನಡೀತೈತೆ. ನಾವು ಮನ್ಯಾಗಿನವ್ರು ತಿನ್ನಕ್ ಹೆಂಗಿದ್ರೆ ಏನು, ಹೆಂಗಿದ್ರು ಮುರ್ದ ತಿಂತೀವಿ. ದಿನಾ ಚಾ ಜೋಡಿ ಇವ ಮೊದ್ಲು ಕೊಟ್ಟು ಖಾಲಿ ಮಾಡಿದ್ರೆ ಆಕೇತಲ್ಲ. ಹ್ಞೂ, ಹಂಗ ಮಾಡೋಣ ತಗೊಳ್ರಿ. ಅಯ್ಯ, ನಾನ್ ನೋಡವ ಮಾತಾಡ್ಕೊಂತ ಕಡಾಯಿ ಕಡೆಗ್ ನೋಡ ಇಲ್ಲ, ನಾಲ್ ಚಕ್ಲಿ ಸಿದಿಸ್ಬಿಡ್ತಿದ್ನಿ. ಈಗ ತೆಗಿತೀನಿ ತಡಿಯವ, ಮೊದ್ಲು ಉರಿ ಭಾಳ ಆಗತೈತೆ, ಜಲ್ದಿ ತೆಗಿತೀನಿ, ಇಲ್ಲ ಅಂದ್ರೆ ಸೀದ್ ಬಿಡ್ತಾವ. ಇದಿಷ್ಟು ಹಿಟ್ಟು ನಾತ್ ಕೊಡ್ತೀನಿ, ಜಲ್ದಿ ಇವೆಷ್ಟು ಹೊತ್ತು ಬಿಡು, ಆಗ ಬಿಡ್ತೈತೆ. ಜಲ್ದಿ ಹೋಗೋಣ ಕಡೆಗೆ, ಮತ್ತೆ ಬತ್ತಿ ಮಾಡ್ಕೋಬೇಕು ಇನ್ನು ರಾತ್ರಿಗೆ ದೀಪ ಹಚ್ಚಾಕ. ಏನು ಎಣ್ಣೆ ವಾಸನೆಗೆ ಇರಾಕಾಗತ್ತಿಲ್ಲ. ಇಲ್ಲ ಅಂದ್ರೆ ನೀವು ಹೊರಗೆ ಹೋಗ್ರಿ ಅತ್ತೆ, ಇವಿಷ್ಟು ಚಕ್ಲಿ ಮಾಡಿಟ್ ಬರ್ತೀನಿ ನಾನು. ಮೊದ್ಲ ಕೆಮ್ಮಾತಿರಿ, ಎಣ್ಣೆ ವಾಸನೆಗೆ ಮತ್ತಷ್ಟು ಕೆಮ್ಮಾಗ್ತೈತಿ ನೋಡ್ರಿ. ನೀವು ಹೋಗಿ ಇದು ಬತ್ತಿ ಮಾಡೋಗ್ರಿ, ಬರ್ತೀನಿ. ಮಾಡೋನ್ ತಗೊಳವ, ಎಷ್ಟೈತಿ ಹಿಟ್ಟು ಬರ ಬರ ಮಾಡಿ ಇಬ್ರು ಹೋಗಿ ಬತ್ತಿ ಮಾಡೋಣಂತ. ಮೊದ್ಲ ನಿನ್ಗೂ ಎಣ್ಣೆ ವಾಸನೆ ಅಂದ್ರೆ ಆಗ್ ಬರಲ್ಲ, ಮತ್ತೆ ಯಾಕೆ ಬೇಕು ಚಕ್ಲಿ ಮಾಡವಾದ್ರ ಒಲೆ ಮೇಲೆ ಎಣ್ಣೆ ಇಳಿಸಿ ಎಲ್ಲರಿಗೂ ಚಾ ಇಟ್ಬಿಡೋದು. ಚಾ ಕುಡ್ದ ಆಮ್ಯಾಗ ಉಳ್ದಿದ್ ಕೆಲಸ ಮಾಡ್ಕೊಂಡ್ರೆ ಆಕೇತಲ್ಲ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಅದಕ್ಕಿಂತ ಇವು ಸ್ವಲ್ಪ ಸಣ್ಣವಾದು ನಡೀತೈತೆ ತಗೋ. ನೋಡಾಕ ಒಂದೊಂದು ಪುಟ್ಟಿಗಟ್ಲೆ ಚಕ್ಲಿ ಚೂಡ ಕಜ್ಜಾಯ ಹುರಕ್ಕಿ ಹೋಳಿಗೆ ಆದ್ರೂ ಹದಿನೈದು ದಿನ ಬರಲ್ಲವ. ನೋಡ್ಬೇಕು ಈ ಸತಿ ಯಾವ ಜಲ್ದಿ ತಿಂದು ಖಾಲಿ ಮಾಡ್ತಾರಂತ. ಹೋದ ವರ್ಷ ಮಾಡ್ದಾಗ ಚಕ್ಲಿನ ಖಾಲಿ ಮಾಡಿದ್ರಿ ಮೊದ್ಲು, ಈ ವರ್ಷನೂ ಚಕ್ಲಿನ ಖಾಲಿ ಮಾಡ್ತಾರ ಅನಿಸ್ತೈತ್ರಿ. ಒಟ್ಟ ಯಾವ ಕೈಯಾಗ ಸಿಗ್ತೈತೆ ಅದನ್ನ ತಿಂದು ಖಾಲಿ ಮಾಡೋದು. ಈ ಸತಿ ಚಕ್ಲಿ ಲಾಟದ ಮೇಲೆ ಇಟ್ಬಿಡೋದು ಗಪ್ಪಿರ್, ಅಂದ್ರ ಕೈಯಾಗ ಸಿಗಲ್ಲ ಅವ್ರಿಗೆ. ಮೊದ್ಲು ಇವು ಹುರಕ್ಕಿ ಹೋಳಿಗೆ ಕಜ್ಜಾಯ ಅವಲಕ್ಕಿ ಚೂಡ ಎಲ್ಲ ಖಾಲಿ ಮಾಡ್ಲಿ ತಿಂದ್ ಆಮೇಲೆ ಲಾಸ್ಟಿಗೆ ಚಕ್ಲಿ ಕೊಡಾಕ್ ಬರ್ತೈತಿ. ಇಲ್ಲ ಅಂದ್ರೆ ಒಂದ ತಿಂದ್ರ ಒಂದ ತಿಂತಾರ. ಹ್ಮ್ ಹೌದ್ರಿ. ರಾಜು ಎಲ್ಲಿ ಹೋಗಿದ್ದಾನೆ? ಅವ್ರಿ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಂತ ಹೋಗಿದಾರಿ. ಹೌದೇನ, ಎಷ್ಟೊತ್ತಿಗೆ ಬರ್ತಾನೆ ಏನವ? ಅವು ಮನೆ ಮುಂದೆ ಚಂದ ಕಾಣ್ತೈತಿ, ಸಣ್ಣ ಲೈಟ್ ಅವು ಪಕ ಪಕ ಅನ್ನೋ ಹಾಕಪ್ಪ ಅಂತ ಹೇಳಿದ್ದಿ, ಹಂಗ ಹೋಗಿದ್ದಾನೆ ನೋಡು. ಎಷ್ಟೊತ್ತಿಗೆ ಬಂದ ಹಾಕ್ತಾನೆ ಏನವು. ಅಷ್ಟ್ರ ಮಟ್ಟ ನಾವು ದೀಪ ಅದು ಬಣ್ಣ ಬಟ್ಟೆ ದೊರ್ಸ್ಕೊಂಡು ಎಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಕೊಳ್ಳೋನ್ ತಗೋ, ನೋಡೋಣ ಬಂದ್ರ ಹಾಕ್ತಾನೆ. ಎಲ್ಲಾರ ಮನೆ ಮುಂದೆ ನೋಡ್ ಲೈಟಿಂಗ್ಸ್ ಅವು ಇವು ಆಕಾಶ ದೀಪ ನೋಡವ ತಂದಿಟ್ಟಿರೋದು ಹಂಗ ಐತದ. ಅದು ಒಂದ್ ಕಟ್ಟಬೇಕು. ದೀಪಕ್ಕೆ ಎಣ್ಣೆ ಹಾಕೊಂಡು ಬತ್ತಿ ಎಲ್ಲ ಹಾಕಿ ಇಟ್ಬಿಡೋದು. ಬಂದ್ರ ರಾತ್ರಿಗೆ ಈಗ ಪೂಜೆ ಮಾಡಿ ದೀಪ ಹಚ್ಚಿ ಅವು ಪಟಾಕಿ ಅವು ಹಚ್ಚಕ್ ಬರ್ತೈತಿ. ಹ್ಞೂ ಪಟಾಕಿ ಅಂದಾಗ ನೆನ್ಪಾತ್ ನೋಡವ, ಆ ದೇವ್ರ ಫೋಟೋ ಕೆಳಗ ಅಲ್ಲ ಐತವು ಪಟಾಕಿ. ಮತ್ತೆ ಇವ್ನ ಗುಂಡ ಗಪ್ಚುಪ್ ಎಲ್ಲ ಖಾಲಿ ಗಿಲಿ ಮಾಡಿದನವ. ಮೊದ್ಲ ಫ್ರೆಂಡಿಗೆ ಕರ್ಕೊಂಡು ಬಂದಿದ್ದ ಮುಂಜಾನೆ, ಬರಲ್ಲೇ ಪಟಾಕಿ ಇಷ್ಟಕೊಂಡಿದ್ದ ಹೊಡೆಯೋಣಂತ ಹೇಳಿದ್ರೆ ನೋಡವ ಎಲ್ಲೋ ಶಬ್ದ ಕೇಳ್ಸತೈತೆ. ಏನ್ ಇವ್ರ ಹೊಡೆಯತ್ತಾರ ಏನು ಬೇರೆಯವ್ರು ಹೊಡೆಯೋದು ಶಬ್ದನ ಏನವ. ನೋಡದ್ರ ಬರ್ಬೇಕು. ನಿಮ್ಮ ಮಾವ ಎಲ್ಲಿ ಹೊರಗೈತೆ, ಅದು ಅಡ್ಡಾಡಕ್ ಹೋಗೈತ ಏನ. ಈ ಪುಟ್ಟಿನೂ ಕಾಣತಿಲ್ಲ, ಪೂಜೆ ಆಗಿದ್ದ ಆಗಿದ್ದು ಒಬ್ಬೊಬ್ರು ಮನ್ಯಾಗಿಲ್ಲ ನೋಡ್. ಅಲ್ಲ ಕಿಟ್ಟಿರಿ, ಇಲ್ಲಿ ರೂಮ್ ಒಳಗ್ ತಂದಿಡ್ಬೇಕಿನಿಲ್ರಿ. ರೂಮ್ ಒಳಗ ಇಡಾತಿದ್ದವ, ಮತ್ ರಾತ್ರಿಗೆ ಹಚ್ಚೋದು ಮತ್ ತಗೊಂಡ್ ಹೋಗೋದು ಎತ್ಕೊಂಡು ಭಾಳ ಇದ್ವವು. ಅದಕ್ಕ ಡಿಕ್ಕಿ ತೆಗ್ದು ಕೊಟ್ಟ ರಾಜು ಅಲ್ಲ ಇಟ್ನಿ, ಮತ್ತೆಲ್ಲ ಆಗ್ಲೆಲ್ಲ ಆ ಕಡೆ ಈ ಕಡೆ ಮಾಡೋದಂತ. ಹೌದ್ರಿ, ಇರ್ಲಿ ತಗೊಳ್ರಿ, ಅವ್ರ ಇದ್ದಂಗ ಇಲ್ರಿ. ಇಲ್ಲಾಂದ್ರೆ ಇಷ್ಟೋ ಮಟ್ಟ ಚಕ್ಲಿ ಚೂಡ ಕೊಡ್ರಿ ಅಂತ ಒಳಗ್ ಬರ್ದಂಗ ಇರ್ತಿದ್ರ ರೀ. ಇಲ್ಲ ರೀ, ಅವರೆಲ್ಲ ಆಟ ಆಡಕ್ ಹೋದಂಗಿದಾರ. ಹ್ಮ್ ಇರ್ಬೇಕವ, ಮತ್ತೆ ಎಷ್ಟೊಂದ್ ಪಟಾಕಿ ಇದು ಎಲ್ಲಾದ್ರೂ ಖಾಲಿ ಗಿಲಿ ಮಾಡಿದ್ರ ಅಂತ ನಾನು.
ಸಾಕು ಹಾಕ್ತೀನಿ ತಡಿಯವ, ಇದು ಮೊದ್ಲು ತೆಗಿತೀನಿ, ಮತ್ತೆ ಸೀದ್ ಬಿಡ್ತಾವ. ಹೋದ ವರ್ಷ ಮಾಡಿರೋ ಚಕ್ಲಾಗ ಏನ್ ಕಡಿಮೆ ಆಗಿತ್ತ ಏನವ, ಕುರುಮ್ ಕುರುಮ ಅನ್ನತ್ತಿದಿರ್ಲಿಲ್ಲ, ಪಳ್ಳು ಆಗಿದ್ದಿಲ್ಲ ಅವು. ಈ ಸತಿ ಚಲೋ ಆಗಿದೆ ನೋಡವ, ಬಾಯಾಗಿಟ್ರೆ ಹಂಗ ಕರಗಾತಾವು, ಕುರುಮ್ ಕುರುಮ ಅನ್ನತಾವ, ಮಸ್ತ್ ಆಗಿದಾವಲ್ಲ. ಹೌದ್ರಿ, ಮಸ್ತ್ ಆಗಿದಾವ ಈ ಸತಿ ಚಕ್ಲಿ, ಹುರಕ್ಕಿ ಹೋಳಿಗೆ, ಚೂಡ, ಕಜ್ಜಾಯ. ಅಲ್ರಿ ಅತ್ತೆ, ಇವು ಎದ್ರಾಗ ತುಂಬಿಡೋದ್ರಿ? ಅವು ಡಬ್ಬಿ ನೋಡಿದ್ರೆ ಸಣ್ಣ ಸಣ್ಣ ಇದಾವ್ರಿ, ಇಷ್ಟಕೊಂಡು ತುಂಬ್ತಾವ ಇಲ್ಲ. ಅವ ನಾಲ್ಕು ಸಿಲ್ವರ್ ಡಬ್ಬಿ ಇದಾವಲ್ಲ, ಅದ್ರಾಗ ತುಂಬೋದು. ಅದ್ರಾಗ ಜಾಗ ಆಗಿಲ್ಲ ಅಂದ್ರೆ ಇಲ್ಲಿ ಸ್ಟೀಲ್ ಡಬ್ಬಿ ಇದಾವಲ್ಲ ನಾಲ್ಕು, ಅದ್ರಾಗ ಒಂದ್ರಾಗ ಹುರಕ್ಕಿ ಹೋಳಿಗೆ, ಒಂದ್ರಾಗ ಕಜ್ಜಾಯ, ಒಂದ್ರಾಗ ಚೂಡ, ಒಂದ್ರಾಗ ಚಕ್ಲಿ ಹಾಕಿ ತುಂಬಿಡೋದು. ಅದ್ರಾಗೂ ಆಗಿಲ್ಲ ಅಂದ್ರೆ ಮತ್ತೆ ಒಂದ್ ಕವರ್ ಒಳಗ್ ಕಟ್ಟಿ ಡ್ರಮ್ ಐತಲ್ಲ ಮ್ಯಾಗ, ಅದ್ರಾಗ ಹಾಕೋದು. ಹಾಕ್ತೈತೆ ತಗೊಳವ. ಅವೇನ್ ಡಬ್ಬಿ ಸ್ವಲ್ಪ ದೊಡ್ಡವು ಇದಾವ, ಅದ್ರಾಗ ಎಲ್ಲ ಉಳ್ದು ಹೊಸ ಸ್ವಲ್ಪ ನಾಲ್ಕು ನಾಲ್ಕು ಉಳಿತಾವು. ಚಾ ಜೋಡಿ ತಿನ್ನಾಕ ಬರ್ತೈತಿ. ಇದ್ರಾಗ ಸ್ಟೀಲ್ ಡಬ್ಬಿ ಒಳಗೆ ಹಾಕಿಡೋನ್ ತಗೋ. ಇವು ನೋಡ್ರಿ ಅತ್ತೆ ಚಕ್ಲಿ ಎಷ್ಟ್ ಲಘು ಲಘು ಆಗತಾವು. ಹಿಟ್ಟು ನಾದ್ ಕೊಟ್ಟಿರಲ್ರಿ, ನಾನ್ ತಿರ್ಗುಸದ ಬೇಡ್ರಿ, ತಾನಾಗ ಬರತೈತ್ರಿ ಅದ್ ಹಿಟ್ಟು. ಹ್ಮ್, ಅದಕ್ಕ ನಾದ್ ಕೊಟ್ನವ. ಹಿಟ್ಟು ನಾದಿದ್ರನ ಮತ್ತ ಹದ ಬರ್ತೈತೆ, ಚಲೋ ಬರ್ತಾವ ಚಕ್ಲಿ. ಆತಾತೆ, ಇದಿಷ್ಟ ಆದ್ರೆ ಹೋಗ್ಬಿಡಮ್ ತಡೆಯವ. ನನಗಂತ್ರು ಎಣ್ಣೆ ವಾಸನೆಗ ಏನೇನೋ ಕೆಮ್ಮ ಬರತೈತಿ. ನಿಮ್ಮ ಅವನು ಬಂದಿಲ್ಲ, ಎಲ್ಲಿ ಹೋಗೈತ ಏನವ? ಇಲ್ಲಾಂದ್ರೆ ಇಷ್ಟೋ ಮಟ್ಟ ಚಕ್ಲಿ ಕೊಡ್ಲಿಕ್ಕೆ ಗಿರ್ಜಿ ಅಂತ ಬರ್ತಿತ್ತದು. ವಾಸನೆಗೆ ಚಕ್ಲಿ ವಾಸನೆ ನೋಡಿ ಎಷ್ಟು ಬರತೈತೆ. ಈ ಚಕ್ಲ್ಯಾಗ ಅಜೋನ್ ಕಾಳ ಕಡಿಮೆ ಆಗೈತ ಏನವ, ಬಾಯಾಗ ಸಿಗಾತಿಲ್ಲ. ಇಲ್ಲ ತಗೊಳ್ರಿ ಅತ್ತೆ, ಎಲ್ಲ ಕರೆಕ್ಟಾಗಿ ಆಗೈತ್ರಿ. ಹ್ಞೂ, ಎಲ್ಲ ಕರೆಕ್ಟಾಗಿ ಹಾಕಿವಿ. ಆ, ತಿನ್ಬೇಕಾದ್ರೆ ಅಜೋನ್ ಕಾಳು ಬಾಯಾಗ ಸಿಗ್ಲಿಲ್ಲ, ಅದಕ್ಕ ಹೇಳಿದ್ದೆ. ಇರ್ಲಿ ತಗೊಂಡ್ ನಡೀತೈತೆ. ಅವು ಹುರಕ್ಕಿ ಹೋಳಿಗೆ, ಚ ಚೂಡ, ಕಜ್ಜಾಯ, ಇವು ಚಕ್ಲಿ ಅದ್ರಾಗ ತುಂಬಿ ಇಟ್ಬಿಡೋದು. ಇಲ್ಲಾಂದ್ರೆ ಅವು ತಣ್ಣಗಾಗ್ಲಿ, ಮೊದ್ಲು ಹೊರಗೆ ಹೋಗೋಣವ. ಚಾ ಇಟ್ಟು ಮೊದ್ಲು ಚಾ ಕುಡ್ದು ಬಂದು ಆಮ್ಯಾಗ ತುಂಬಿಟ್ಬೇಕಿದ್ರೆ ಅವು ಬತ್ತಿ ಮಾಡೋಣ. ಇಲ್ಲಾಂದ್ರೆ ಮ್ಯಾಗ ಏನಾದ್ರೂ ಬೀಳ್ತೈತವ, ಅವು ಪೇಪರ್ ಇದಾವಲ್ಲ, ಅದ್ರ ಮ್ಯಾಗ ಮುಚ್ಚಿಟ್ಟು ಹೋಗೋಣ. ಮತ್ತೆ ಮ್ಯಾಗಿನ ಧೂಳ್ಗಿಳ್ ಬಿದ್ರೆ ಪೇಪರ್ ಮುಚ್ಚಿದ್ರೆ ಆಗ್ತೈತೆ ತಗೊಳ್ರಿ. ಹ್ಞೂ, ಹಂಗೆ ಮಾಡೋಣ ತಗೋ. ಪೇಪರ್ ಮುಚ್ಚಿಟ್ಟು ಬತ್ತಿ ಅದು ಮಾಡಿಟ್ಟು ಬಂದ್ರೆ ಡಬ್ಬ್ಯಾಗ ತುಂಬಿಡೋರು. ಮತ್ತೆ ಅವು ಬಿಸಿ ಬಿಸಿ ಹಂಗ ಡಬ್ಬ್ಯಾಗ ತುಂಬಿಟ್ರೆ ನೀರು ಬಿಟ್ಕೊಳಕ್ ನೋಡ್ತೈತೆ. ಆ ತಡೆಯವ, ನಮ್ಮ ಸಬ್ಸ್ಕ್ರೈಬರ್ಸ್ ಈ ಕಡೆಗೆ ನೋಡತ್ರ ಮಾತಾಡ್ಸ ಇಲ್ಲ, ನಾನು ಮೊದ್ಲು ಅವ್ರಿಗೆ ಮಾತಾಡ್ಸ್ಕೊಂಡು ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನ್ರಿ. ನಾನು ಆರಾಮಿಲ್ರಿ ಫ್ರೆಂಡ್ಸ್, ನೆಗಡಿ ಆಗ್ಬಿಟ್ಟೈತ್ರಿ ಭಾಳ. ಎಷ್ಟ್ ನೆಗಡಿ ಆಗೈತಂದ್ರ ಇಷ್ಟರ ಮಟ್ಟ ನೀವು ಮಾತಾಡಿರೋದು ಕೇಳಿಸ್ಕೊಂಡಿರಲ್ರಿ, ಒಂದೊಂದು ಶಬ್ದನ ಹೊಳತಿಲ್ರಿ, ಅಷ್ಟು ಮೂಗ್ ಕಟ್ಕೊಂಡ್ಬಿಟ್ಟೈತ್ರಿ ನನಗೆ. ಟ್ಯಾಬ್ಲೆಟ್ ನುಂಗಿದ್ದೀನಿ, ಮೊನ್ನೆಯಿಂದ ನೆಗಡಿನ ಹೋಗಾತಿಲ್ಲ. ತಲೆಗೆ ಎಣ್ಣೆ ಹಚ್ಕೊಂಡು ಒಂದ್ ಬೆಳಗ್ಗಿಂದ ಸಾಯಂಕಾಲವರೆಗೂ ಇದ್ದು ಸ್ನಾನ ಮಾಡಿದ್ದೀರಿ ನಾನು. ಅದೇ ಎಫೆಕ್ಟ್ ಆಗೈತೋ ಏನು, ಸ್ನಾನ ಮಾಡಿ ಮೊಸರು ತಿಂದಿದ್ದೀರಿ, ಏನಾದರೂ ಎಫೆಕ್ಟ್ ಆಗೈತೆ ಏನು ಗೊತ್ತಿಲ್ಲ. ತಲೆನೋವು, ತಲೆ ಭಾರ ಅಷ್ಟ ಐತ್ರಿ. ಆದ್ರೂ ಒಂದು ಎಂಟು ನಿಮಿಷದಾದ್ರೂ ವಿಡಿಯೋ ಅಪ್ಲೋಡ್ ಮಾಡೋಣಂತ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಹುಡುಗರು ಶಾಲೆ ಬರೋ ಸೂಟಿ, ಈಗ ನಾಳೆಯಿಂದ ಮತ್ತೆ ಹೋಗ್ತಾರೆ ಅವರು. ನಾಳೆ ಮತ್ತೆ ಬೇರೆ ವಿಡಿಯೋ ಮಾಡೋದಕ್ಕೆ ಸರಿ ಹೋಗಲ್ಲ. ಇನ್ನೊಂದು ಚಕ್ಲಿ ಚೂಡ ಅವು ಮಾಡೋದು ವಿಡಿಯೋ ಅಪ್ಲೋಡ್ ಮಾಡೋಣಂತ ಎಡಿಟಿಂಗ್ ಕುತ್ಕೊಂಡಿದ್ದೀನಿ ರೀ. ಇವತ್ತು ಹಗಲೆಲ್ಲ ಅವರು ಮನೆ ಕೆಲಸದವ್ರ ಕೆಲಸ, ಅದು ಡ್ರಿಲ್ಲಿಂಗ್ ಮಿಷನಿನ ಸೌಂಡ್ ಇತ್ತು. ಈಗ ಟೈಮ್ ಎಷ್ಟಾಗೈತೆ ತಡ್ರಿ, ನಿಮ್ಗೆ ಎಷ್ಟು ಹೊತ್ತಿಗೆ ಬರ್ತೈತೆ ಗೊತ್ತಿಲ್ಲ ಈ ವಿಡಿಯೋ. ಒಂಬತ್ತು ಹದಿನೈದು ಆಗೈತೆ ನೋಡ್ರಿ ಅಪ್ಪ. ಊಟ ಅದು ಏನು ಮಾಡಿಲ್ಲ, ನಾನು ಎಡಿಟಿಂಗ್ ಕುತ್ಕೊಂಡಿದ್ದೀನಿ. ಎಡಿಟಿಂಗ್ ಮಾಡಿ ಎಕ್ಸ್ಪೋರ್ಟಿಗೆ ಕೊಟ್ಟು ಆಮೇಲೆ ಹೋಗಿ ಊಟ ಮಾಡಿ ನೋಡೋಣ್ರಿ. ಆದ್ರೆ ಇವತ್ತ ಬರ್ತೈತಿ ವಿಡಿಯೋ, ಇಲ್ಲಾಂದ್ರೆ ನಾಳೆ ಮಾರ್ನಿಂಗ್ ಹಾಕ್ತೀನಿ ರೀ, ಆಯಿತಾ?
ಮತ್ತೆ ದೀಪಾವಳಿ ಹಬ್ಬ ಹೇಗೆಲ್ಲ ಆಚರಣೆ ಮಾಡತ್ತೀರಿ? ಆ, ಚಕ್ಲಿ, ಚೂಡ, ಕೋಡ್ಬಳೆ ಎಲ್ಲ ಮಾಡಿದ್ರಿ ನೀವು? ತಂದು ಕೊಡ್ರಿ ಅಂತ ಹೇಳಿದ್ನಪ್ಪ, ನೀವು ಯಾರು ತಂದ ಕೊಟ್ಟಿಲ್ಲ. ಹೋಗ್ರಿ ನೀವು ಟೂ ಟೂ. <laughs> ಆಯ್ತ್ರಿಯಪ್ಪ, ಬರ್ರಿ, ವಿಡಿಯೋನ ಒಂದ್ ಸ್ವಲ್ಪ ಮುಂದುವರ್ಸಿ ಮುಗ್ಸನ್ರಿ. ಆಯ್ತ್ರಿ. ಇದು ಹರೇ ರಾಮ್ ಕೃಷ್ಣ ಅಂತೂ ಇಂತೂ ಚಕ್ಲಿ ಮಾಡುವ ಅದು ಒಂದ್ ಸ್ವಲ್ಪ ಹಿಟ್ಟಿತ್ತು, ಯಾವಾಗ ಆಕೇತೋ ಏನೋ ಅನ್ನತ್ತಿದ್ನಿ. ಅದು ಸರಿ, ಆ ಕಡೆ ಹಂಗ ಹೊರಗೆ ಹೋಗಿ ಅಡ್ಡಾಡ್ಕೊಂಡು ಬರ್ತೀನಿ. ಅವಾಗಿಂದ ಕುಂತ್ ಕುಂತು ಕಾಲೆಲ್ಲ ಜೋಮ್ ಹಿಡ್ದಾಗ ಆತವ್ ನನಗೆ. ಇವಿಷ್ಟು ಚಕ್ಲಿ ಕರ್ದ ಅಡ್ಡಾಡ್ಕೊಂಡು ಬರ್ರಿ ಹೋಗ್ರಿ ಅಂತ ಚಾಗಿ ಇಡ್ತೀನಿ ನಾನು. ಹ್ಞೂ, ಹಂಗ ಮಾಡ್ತೀನಿ ತಡಿಯವ. ಯಾಕೋ ಏನು ಬಲಗಾಲ ಚುಟು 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 ಅಂತ ಸೇರ್ತೈತವ. ಏನು ಒಳಗೆ ಯಾವ ನರ ಗಿರ ಕಟ್ಟಾಗೈತ ಏನು? ಬಿಡ್ತು ಅನ್ರಿ ಅತ್ತೆ, ಯಾಕೆ ಹಂಗಂತೀರಿ? ಸುಮ್ಮನೆ ಅಂದವ. ಮತ್ತೆ ಈ ಕಾಲ್ ನೋಸೋದಕ್ಕ ಹಂಗ ಅನಿಸ್ತೈತೆ ನನಗೆ. ಅದು ಬೋನ್ ಪೇನ್ ಇರ್ತೈತೆ ತಗೊಳ್ರಿ, ಎಲ್ಲಿ ಬಿದ್ದು ಏನಾದ್ರೂ ಎಫೆಕ್ಟ್ ಇರ್ತೈತೆ. ನೀವು ದಿನಾ ಮುಂಜಾನೆ ಐದು ಗಂಟೆಗೆ ಎದ್ದು ವಾಕಿಂಗ್ ಹೋಗ್ರಿ ನೋಡ್ರಿ, ಯಾವ ಕಾಲ್ ನೋವು ಇರಲ್ಲ ನಿಮ್ಗೆ. ಹ್ಞೂ ನವಯವ, ಹಂಗ ಅಡ್ಡಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡಿದ್ರೆ ಯಾವ ಕಾಲ್ ನೋವು ಸೊಂಟ ನೋವು ಇರಲ್ಲ. ಒಂದ್ ಸ್ವಲ್ಪ ದಿನ ಹೋಗೋದ್ ಬಿಟ್ನಿ ನೋಡ್, ಅವಾಗಿಂದ ಈ ನೋವು ಆ ನೋವು ಸ್ಟಾರ್ಟ್ ಆಗ್ಬಿಟ್ಟೈತೆ. ನಿಮ್ಮ ಅವ ಏನ್ ಬಾದ್ರ ಬರ್ತೈತೆ. ಮುಂಜಾನೆ ಈಗ ಚಳಿ ಬೇರೆ ಐತವ, ಏಳು ಗಂಟೆ ಸುಮಾರು ಎದ್ದು ಹೋಗ್ಬೇಕು. ಇಲ್ಲ ಅಂತಂದ್ರೆ ನಾನು ನೀನು ಸೇರಿ ಸಾಯಂಕಾಲ ಹೊತ್ತು ತಗೊಂಡ್ ಬರ್ತೀರಿ. ಸಾಯಂಕಾಲ ಹೊತ್ತೆ ನಂಗೆ ಅಡ್ಡಾಡ್ಕೊಂಡು ಸುಶೀಲಾ, ನಾನು, ಫಾತಿ, ರೇಖಾ ಮತ್ತೆ ಸರಜಿ ಎಲ್ರೂ ಹೋಗಿ ಹಂಗ ಊರಿಂದ ಅರೆ ಐತ್ ನೋಡು, ಅಲ್ಲಿ ಮಟ ಹೋಗಿ ಬಂದ್ಬಿಡೋದು. ವಾಕಿಂಗ್ ಮಾಡ್ದಂಗೂ ಆಕೇತೆ, ಹಂಗ ಅಡ್ಡಾಡ್ಕೊಂಡು ಹೊಲ ನೋಡ್ ಬಂದಂಗೂ ಆಕೇತೆ. ಹ್ಞೂ, ಆಯ್ತು ತಗೊಳ್ರಿ ಅತ್ತೆ, ಹಂಗ ಮಾಡೋಣ್ರಿ. ಹ್ಞೂ, ಮುಗಿಲಿ ತಡಿ, ದೀಪಾವಳಿ ತುಳಸಿ ಹಬ್ಬ ಎಲ್ಲ ಮುಗಿದ್ರೆ ಹೋಗೋಣಂತ್ರಿ. ಆತಾತೆ, ಹೋಗ್ಲ ನಾನು ಎದ್ದೆ ನೋಡಿ ಹುಡುಗರು ಇದಾರ ಏನ್ ನೋಡ್ತೀನಿ ನೋಡಿ, ಒಂದ್ ಸ್ವಲ್ಪ ಬಟ್ಟೆ ಎಲ್ಲ ತೆಗ್ದಿಡ್ತೀನಿ, ಚಾ ಮಾಡ್ಕೊಂಡ್ ಬಾ ನೀನ್. ಹ್ಞೂ, ಆಯ್ತು ಹೋಗ್ರಿ ನೀವು, ಪೇಪರ್ ಅದು ಮುಚ್ಚಿಟ್ಟು ಚಾ ಮಾಡ್ಕೊಂಡ್ ಬರ್ತೀನಿ ನಾನು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಅತ್ತೆ ತಗೊಳ್ರಿ ಚಾ. ಕೊಡವ, ಮೊದ್ಲು ಚಾ ಕುಡಿತೀನಿ, ಆಮೇಲೆ ಮಾಡ್ಕೊಂಡ್ರೆ ಆಕೈತೆ. ಅಷ್ಟು ಬತ್ತಿ ಮಾಡಿಟ್ಟಿನಿ, ಮತ್ತೆ ಇವು ಒಣಗ್ಬೇಕಲ್ಲ ಇವು, ಎಣ್ಣೆ ಹಾಕಿದ್ರೆ ಮತ್ತೆ ಪರ ಪರ ಅಂತಾವು. ಅದಕ್ಕೆ ಮೊದ್ಲು ಇವು ದೀಪ ಒರೆಸ್ಕೊಳ್ಳೋಣಂತ ಬಟ್ಟೆಯಿಂದ ಒರ್ಸಾತಿದ್ನಿ ನೋಡ್ರಿ. ಆಮೇಲೆ ಮಾಡಿದ್ರೆ ಆಕೆ ತಗೊಳ್ರಿ ಅತ್ತೆ, ಮೊದ್ಲು ಚಾ ಕುಡೀರಿ ನೀವು. ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ರಿ? ಎಲ್ರು ಆರಾಮಿದ್ರಿ ಅಂತ ಅನ್ಕೊಳತಿದ್ರಿ. ನಾವು ಆರಾಮಿದೇವಿ ನೋಡ್ರಿ. ಬರ್ರಿ ಎಲ್ರು ಚಾ ಕುಡಿಯೋದು. ಎಲ್ಲರಿಗೂ ಒಂದ್ ಸೆಕೆಂಡ್ ಹ್ಯಾಪಿ ದೀಪಾವಳಿ ರೀ. ದೀಪಾವಳಿ ಹಬ್ಬನ ಖುಷಿ ಖುಷಿಯಾಗಿ ಆಚರಣೆ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾವು ಎಂಡ್ ಮಾಡ್ತಾ ಇದೀವಿ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋಗ ಒಂದ ಒಂದು ಲೈಕ್ ಕೊಡ್ರಿ. Take care, bye bye.